ಮಗ ಜಯಣ್ಣ, ಜಯಣ್ಣ.
ಓ ಸಾವಿತ್ರಮ್ಮ, ಇರಿ ಇರಿ, ಬರ್ತೀನಿ ಬರ್ತೀನಿ.
ಅಪ್ಪ ಬಪ್ಪ ಇಲ್ಲಿ.
ಹಾಂ, ಬಂದೆ ಬಂದೆ, ಇರಿ ಸಾವಿತ್ರಮ್ಮ. ಹ್ಞೂ, ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿವ್ನಿ ಕಣಪ್ಪ.
ಮನೆತಕ್ಕೆ.
ಇರ್ಲಿ ಇರ್ಲಿ ಕಣ್ಮಗ, ಇರ್ಲಿ. ಇಲ್ಲಾಂದ್ರೆ ಸುಮ್ಕಿರು. ಇದು ಏನೋ ಹೊಸಿ ಮಾತಾಡ್ಬೇಕಾಗಿತ್ತು ನಿನ್ ಕುಟ್ಟೆ, ಅದಕ್ಕೆ ಬಂದೆ ಕಣ್ ಜಯಣ್ಣ.
ಮಾತಾಡಿ ಮಾತಾಡಿ. ನೀನೇನೋ ಊರಲ್ಲೆಲ್ಲ ಚೆನ್ನಾಗಿದ್ದಾರಾ? ನಮ್ಮ ಬಾವ, ಅಕ್ಕ, ನಮ್ಮ ಅತ್ತೆ, ನಮ್ಮ ಮಾವ ಎಲ್ಲ ಚೆನ್ನಾಗಿದ್ದಾರಾ?
ಎಲ್ಲರೂ ಚೆನ್ನಾಗವ್ರೆ ಕಣ್ಮಗ, ಎಲ್ಲರೂ ಚೆನ್ನಾಗವ್ರೆ. ಅಲ್ಲ ಕಣ್ ಜಯಣ್ಣ, ಹಿಂಗಂತಳದ ಇವಮ್ಮ ಅಂತ ಅನ್ಕೋಬೇಡ. ನಿಂಗೇನು ಮಾಡಕ್ಕೆ ಕೆಲ್ಸ ಇಲ್ವಾ? ಆ ಗುಡ್ಸಟ್ಟಿನ ಯಾಕಂಗೆ ಮನೆ ಒಳಗೆ ಸೇರ್ಸ್ಕೊಂಡು ಕುಂತಿದ್ದೀನಿ ನೀನು? ಯಾಕಪ್ಪ ನಿಮ್ಮ ಮನೆ ಹಾಳು ಮಾಡ್ಕೊಳಕ್ಕ?
ಅಯ್ಯೋ, ಏನು ಮಾಡೋದು ಸಾವಿತ್ರಮ್ಮ, ಈಗ ಮನೆಗೆ ಬಂದವ್ರನ್ನ ಹೋಗಿ ಏನಕ್ಕಾಗದ? ನನಗೂ ಹಿಡಿಯಕ್ಕಿಲ್ಲ. ಏನು 10-11 ಗಂಟೆ ಗಂಟು ಟಿವಿ ನೋಡ್ಕೊಂಡು ಏನು ಬಬ್ಬೆ ಹೊಡಿತಾರೆ ಮೂರು ಜನ ಸೇರ್ಕೊಂಡು. ಏನು ಮಾಡಿದ್ರಿ, ಮಾತಾಡಂಗೂ ಇಲ್ಲ ಬಿಡಂಗೂ ಇಲ್ಲ. ಏನು ಅನ್ಕೊಳಕ್ಕಿಲ್ಲ ನೋಡು, ನಾವು ಮನೆಗೆ ಬಂದಿರೋದಕ್ಕೆ ಹಿಂಗೆಲ್ಲವ ಮಾತಾಡ್ತಾನಲ್ಲ ಅಂತ ಅನ್ಕೋತಾರೆ ಅಂದ್ಬಿಟ್ಟು ಸುಮ್ಮನೆ ಬಾಯಿ ಮುಚ್ಕೊಂಡು ಸುಮ್ಕೆ ಆಗಿವ್ನಿ. ನನಗೇನು ಇಷ್ಟ ಆದದ ಹಿಂಗೆ? ಏನು ಮಾಡಿದ್ರಿ, ನಮ್ಮ ಹೊಟ್ಟೆಳು ಸರಿ ಇಲ್ವಲ್ಲ. ಇನ್ನು ನಾನೇನಾದ್ರು ಗುಟ್ನಲ್ಲ ಅಂದ್ರು ಅವ್ರ ಮುಂಗಡೆ ಹೇಳ್ಬಿಡ್ತಾಳೆ. ಅವ್ರು ಏನು ಅನ್ಕೊಳಕ್ಕಿಲ್ಲ, ಕಮಲಕ್ಕ ಏನು ಅನ್ಕೊಳಕ್ಕಿಲ್ಲ. ಹಾಂ ನೋಡು, ನಾವು ಇವ್ರ ಮನೆಗೆ ಬಂದಿರೋದಕ್ಕೆ ಹಿಂಗೆ ಅಂತಾರಲ್ಲ ಅಂತ ಅನ್ಕೋತಾರೆ ಅನ್ನೋದು ಬಿಟ್ಟು, ಹಂಗಂತಾರೆ ಅಂದ್ಬಿಟ್ಟು ನಾನೇನು ಮಾತಾಡಿಲ್ಲ ಕನ್ಸಾಯ್ತ್ರಮ್ಮ.
ಮಾತಾಡ್ಲಿಲ್ಲ ಅಂದ್ರೆ ಅಲ್ಲ ಕಣಪ್ಪ, ಏನು ಮನೆ ಹಾಳು ಮಾಡ್ಕೋಬೇಕು ಅನ್ಕೊಂಡಿದ್ಯಾ ನೀನು? ಹಂಗ ಅನ್ಕೋತಾರೆ ಹಿಂಗ ಅನ್ಕೋತಾರೆ ಅನ್ಕೊಂಡು ಕುತ್ಕೊಂಡ್ರೆ ನಿನ್ನ ಮನೆ ಹಾಳು ಮಾಡ್ಬಿಡ್ತಾರೆ. ನಿನ್ನ ಸೊಸೆರ್ಗೊಂದು ನಿನ್ನ ಎರ್ತಿಗೊಂದು ಹೇಳಿ ನಿನ್ನ ಮನೆ ಒಳಗೆಯ ಇಲ್ದೋ ಜಗಳನೇ ಉತ್ಪತ್ತಿ ಮಾಡ್ಬಿಡ್ತಾರೆ. ಅವ್ರ ಸಂಘಗಳು, ಅವ್ರ ಸವಾಸಗಳು ಸರಿ ಇಲ್ಲ ಕಂಜೇಣ. ನಾನು ನೋಡಿ ಮಾಡಿ ಎಲ್ಲನೂ ನಾನು ಪರೀಕ್ಷೆ ಮಾಡೇ ಬಿಟ್ಟಿರೋದು ನಾನು. ಇಲ್ಲಾಂದ್ರೆ ಯಾಕಪ್ಪ ಇರೋಳೊಬ್ಳು ಸೊಸೆ ಕೊಟ್ಟಿರ್ತಾನೆ ನಾನು, ಅವ್ಳ ಸವಾಸ ಬೇಡ ಅಂತ ಬೇರೆ ಹೋಗಿರ್ತಿದ್ದೆ. ನಾನೇ ಇರ್ಸ್ಕೊಳ್ದಾನೆ ಮನೆ ದಾಚ್ಕೆ ಹೋಗಿ ಹೋಗ್ಬಿಟ್ಟು ಜೀವ ತೆಗೆದ್ಬಿಟ್ಟು ಇವತ್ತು ಈ ಥರ ನಾಟಕ ಆಡ್ತಾವ್ರೆ. ನೀನು ಚೆನ್ನಾಗಿರೋ ಮನೆ ಹಾಳು ಮಾಡ್ಕೋಬೇಡ ಜಯಣ್ಣ. ಮೊದಲು ಅವ್ರನ್ನ ಮನೆಯಿಂದ ಆಚೆ ಖಾಲಿ ಮಾಡಿಸು. ಹಿಂಗಂತಲ್ಲ ಸಾವಿತ್ರಮ್ಮ ಅಂತ ಅನ್ಕೋಬೇಡ ನೀನು. ಮೊದಲು ಖಾಲಿ ಮಾಡಿಸು, ನಿಮ್ಮ ಮನೆ ಉದ್ಧಾರ ಆಯ್ತದೆ. ಇಲ್ಲ ಅಂದ್ರೆ ಮಗ ನೋಡ್ಕೊ ಯಾವ ಥರ ಆಯ್ತದೆ ಅಂದ್ಬಿಟ್ಟು.
ಮಾತು ನಿಜ ನನಗೆ ಗೊತ್ತಾಯ್ಕಿಲ್ವಾ? ನನ್ನ ಸೊಸೆ ಕೂಟೆ ಚೆನ್ನಾಗೇ ಇದ್ಲು. ಅದೇನೋ ಇವ್ರು ಬಂದ್ಮೇಲೆ ಇವ್ರು ಕುಟ್ ಫೋನಲ್ಲಿ ಪೋನಲ್ಲಿ ಮಾತಾಡೋಕ್ಕಾದ್ಮೇಲೆ ಅವು ಎಕ್ಳು ಕುಟೆ ಒಂದಕ್ಕೆ ಇಲ್ಲ ಅಂತೀನಿ. ಅವ್ರದ್ದೇನು ತಪ್ಪಿಲ್ಲ. ಈಗ ತಪ್ಪಿದ್ರೆ ಬೇಕಾ ತಪ್ಪು ಅನ್ಬೋದು, ಇಲ್ದೋದ್ರೂ ನಾವು ತಪ್ಪು ತಪ್ಪು ಅನ್ನೋಕ್ಕಾಗದ? ದೇವರು ಮೆಚ್ಚ ನಮ್ಮನ್ನ ಇಲ್ದೋದ್ ಮಾತಾಡಿದ್ರೆ. ಹಂಗೆ ನಾನು ಅದನ್ನೇ ಯೋಚನೆ ಮಾಡ್ತಾಯಿದ್ದೆ. ಮೊದಲು ಬಂದು ಹೊಸ ಚೆನ್ನಾಗಿದ್ದವಳು ಸೊಸೆ ಕೂಟೆ, ಈಗ ಯಾಕೆ ಹಿಂಗೆ ಆಡ್ತಾ ಇದ್ದಾಳು ಅನ್ನೋದನ್ನು ಯೋಚನೆ ಮಾಡಿದೆ. ಭಾಳ ಚಾಡಿ ಗುರ್ಕಿರ್ಕಂತ ಹೇಳಿ ಮತ್ತೆ ನನಗೇನು ಗೊತ್ತಾಗಕ್ಕಿಲ್ವಾ? ನಾನು ಯಾರು ಕುಟೋ ಟೆರೆಸ್ ಮೇಲೆ ಫೋನ್ ಮಾತಾಡ್ತಿದ್ರೆ ಬೆಣ್ಣದಲ್ಲ ಬೆಣ್ಣು ಬಗ್ಗಿ ಬಗ್ಗಿ ನೋಡ್ತಾ ಇದ್ದೆ. ಅವತ್ತು ಯಾರು ಕುಟ್ ಮಾತಾಡಕ್ಕೆ ಹೋಗಿದೆ ಫೋನಲ್ಲಿ? ನಾನು ಸಾವಿರ ಯಾರು ಕುಟಾರು ಮಾತಾಡ್ತೀನಿ, ಮಾತಾಡ್ತಾನೆ ಏನೀಗ? ಹಾಂ, ನಾನು ಯಾವಾರ ಏನಾದ್ರು ಯಾವಾರದವರೇ ಫೋನ್ ಮಾಡ್ತಾರೆ. ನಾನು ಮನೆ ಒಳಗೆ ಇವ್ರು ಗಲಾಟೆ ಮಾಡ್ತಾರೆ ಅಂದ್ಬಿಟ್ಟು ನಾನು ಟೆರೆಸ್ ಮ್ಯಾಗ ಹೋದ್ರೆ ಅಲ್ಲಿ ಬಂದು ಬೆಣ್ಣೆ ಕೇಳಿಸ್ಕೊತ ನಿಂತದೆ. ಅಯ್ಯೋ, ಎಂಥ ಮಕ್ಕಳು, ಅದು ಏನು ಗೊತ್ತಾಗಕ್ಕಿಲ್ವ? ಹೆಣ್ಣು ಕಟ್ಕೊಂಡು ಅಕ್ಕಂಗೆ ತಿರ್ತಾ ಕುಂತವಳಲ್ಲ, ಏನಾರೇ ಅಂದರೆ ಕೆಟ್ಟು ಬಂದಿರೋದಕ್ಕೆ ಹಿಂಗೆಲ್ಲ ಮಾತಾಡ್ತಾರೆ ಅನ್ಕೋತಾರೆ ಅಂದ್ಬಿಟ್ಟು ಸುಮ್ಮನೆ ಆದೆ ಸಾವಿತ್ರಮ್ಮ. ನಾನು ಏನು ಮಾಡಂಗಿದ್ದದು ಹೇಳಿ.
ಜಯಣ್ಣ, ನೀನು ಅವ್ರ ಹಂಗೆ ಅನ್ಕೋತಾರೆ ಇವ್ರು ಹಿಂಗೆ ಅನ್ಕೋತಾರೆ ಅನ್ಕೊ ಕೂತ್ಕೊಂಡ್ರೆ ನಿನ್ನ ಮನೆನೇ ಹಾಳಾಗೋದು. ಇವಮ್ಮ ಯಾಕಪ್ಪ ಹಿಂಗಂದಳು ಅಂತ ಅನ್ಕೊಂಡ್ರು ಸಿಕ್ಕಿಲ್ಲ ನೀನು. ಯಾಕೆಂದ್ರೆ ಅವ್ರ ಬುದ್ಧಿಗಳೆಲ್ಲ ನಂಗೆ ಚೆನ್ನಾಗಿ ಗೊತ್ತು. ಅವ್ರು ಯಾವ ಥರ ಬುದ್ಧಿ ಕಲ್ತವ್ರೆ, ಯಾವ ಥರ ಮನೆಯಲ್ಲಿ ಬುದ್ಧಿ ಕಲ್ತವ್ರೆ ಅನ್ನೋದು ನನಗೆ ಗೊತ್ತು ಮಗ. ನೋಡು, ಒಳ್ಳೆ ಮಾತಲ್ಲಿ ಹೇಳ್ಬಿಟ್ಟು ಕಡೀರಿ ಕಟ್ಸು ಮನೆಯಿಂದ ಆಚೆಗೆ. ಇಲ್ಲ ಅಂದ್ರೆ ಮಾತ್ರ ನಿನ್ನ ಮನೆನೇ ಹಾಳು ಮಾಡೋದ್ರೊಳವೆ ಅವರು ಇದು ಮಾಡ್ಕೊಳಕ್ಕಿಲ್ಲ. ಯಾಕೆ ಅಂದರೆ ಹೋದ ತಿಂಗಳು ಬರ್ತಡೆ ಅಂದ್ಬಿಟ್ಟು ನಂತ 3000 ರೂಪಾಯಿ ದುಡ್ಡು ಇಸ್ಕೊಂಡವಳೆ.
ತಿರ್ಗವ ನನಗೆ ಇವತ್ತು ಇವತ್ತು ಕಂಡು ನನಗೆ ಸ್ವಲ್ಪ ಬರ್ತಡೆ ಅನ್ಕೊಂಡು ಮಾಡ್ಕೊಂಡ್ಲಂತಲ್ಲ.
ಉಂಕ ಸಾಯ್ತ್ರಮ್ಮ, ಓ ಸರಿ, ಅದೇ ಹೆಣ್ಣುಕಂತ ಹಾಕು. ಅಲ್ಲ, ಮುಂದಾಗೂ ಮಾಡ್ಕೊಂಡಿತ್ತ ಮೊದಲುವೇ.
ಹೋದ ತಿಂಗಳು ಅಂತ ಬಂದ್ಬಿಟ್ಟು ಗ್ವಾಗೆರೆ ನಿಂತ್ಕೊಂಡ್ಲು. ಅಜ್ಜಿ ನನ್ನ ಬರ್ತಡೆ ಇದೆ, ಬರ್ತಡೆ ಇದೆ, ಬರ್ತಡೆ ಇದೆ ಅನ್ಕೊಂಡು. ಅವಳು ಅವ್ರು ಕೊಡೋದ್ ಕಂಡ್ರೆ ಬಿಟ್ಟಾರ ನಿಮಗೆ? ಗಂಡನ್ಗೂ ಇರ್ತೀವಿ, ನಿಮ್ಗೆ ಗೊತ್ತಾಗಕ್ಕಿಲ್ಲ ನಿಮಗೆ. ಅವ್ರು ಕೊಡೋದು ಕಂಡ್ರೆ ಎಷ್ಟು ಬದಂತ ಕಿತ್ಕೊಳ್ಳೋದು ನೋಡ್ತಾರೆ ಹೊರತು ಅಯ್ಯೋ ಏನು ಅನ್ಕೊಂಡಾರ ಎಂತ ಅನ್ಕೊಂಡಾರ ತಡು ಅನ್ನೋದು ಅವ್ರ ಮುನ್ಸಲು ಬರೀಕಿಲ್ಲ ಜಯಣ್ಣ. ಯಾಕಪ್ಪ ಹಿಂಗಂದಳು ಅನ್ಕೊಬೇಡ ಅಂತ ಕಿತ್ತೊಂದು ಮುಂಡ್ಯಾರ ಕೂಡ ನಮಗೆ ನೋಡಿ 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 ಹುಚ್ಚು ಬಂದಂಗೆ ಆಗದೆ. ಇವತ್ತು ಅಲ್ಲೆಲ್ಲ ಹಾಳು ಮಾಡಾಯ್ತು, ನಿನ್ನ ಮನೆ ಹಾಳು ಮಾಡಕ್ಕೆ ಬಂದವ್ರೆ. ನಿನ್ನ ಸೊಸೆರ ಮಧ್ಯದಲ್ಲಿ ನಿನ್ನ ಹೆಂಡತಿ ಮಧ್ಯದಲ್ಲಿ ತಂದು ಮಾಡ್ಬಿಟ್ಟು ಬೇಕಾದ್ರೆ ನಿಮ್ಮ ಮನೆನ ಗುಡ್ಸಿ ಗುಂಡಾಂತರ ಮಾಡಕ್ಕೆ ಅವ್ರು ಏಸಕ್ಕಿಲ್ಲ. ಆದಷ್ಟು ಬಿರ್ನೆ ಮನೆಯಿಂದ ಹಚ್ಕೊ ಓಡ್ಸು ನೀನು.
ಓ, ಇವಳು ಸುಮಾರಾಗ ಅವ್ರೆ ಕತ್ ಬಿಡು. ಅಲ್ಲ, ಅಂಥವು 500 ರೂಪಾಯಿ ಇಸ್ಕೊಂಡ್ರು ದುಡ್ಡ ಅವೆಣ್ಣು ಮಾವ ನಾನು ಬರ್ತಾರೆ ಕಣ್ ಮಾವ ಅಂತೂ. ಅಯ್ಯೋ ಬಿಡತ್ತಾಗಿ ಪಾಪ, ಈ ಬಾಯ್ ತುಂಬ ಮಾವ ಅಂತಂದ್ರೆ ಬಿಟ್ಟು ನಾನು 500 ರೂಪಾಯಿ ಕೊಟ್ಟೆ ಕಣೋ, ನಾನು 500 ರೂಪಾಯಿ ಕೊಟ್ಟೆ. ಅಯ್ಯೋ ಓಲಿ, ಅಯ್ಯೋ, ಏನೋ ಪಾಪ ನಮ್ಮ ಮಕ್ಳಂಗಲ್ವಾ ಅಂತ ಹಿಂಗ ಸಹಿತ ಬುದ್ಧಿ ಕಲಿಯೋದು. ಅವು ಹೆಣ್ಗೆ ಒಂಚೂರು ಬುದ್ಧಿ ಇರೋ ಮುಗಿನೂ ಬಿಟ್ಬಿಟ್ಟು ಏನು ಸಣ್ಣ ಹೆಣ್ಣು ಆಡ್ತದಲ್ಲ ಹಂಗೆ ಆಡ್ಕೊಂಡು. ಹಾಂ, ಅವು ಹೆಣ್ಗೆ ಏನಾರ ಅಲ್ಲಿ ಅವಳಿಗಾರೆ ಅಕ್ಕಂಗಾರೆ ಜವಾಬ್ದಾರಿ ಬಿಡ್ವಾ? ನಮ್ಮ ಹೋಗಿ ಗಂಡ ಮನೆ ಸೇರಿಸ್ಬೇಕು ಹೆಣ್ಣು ಅನ್ನೋದು ದಿಗ್ಲೇ ಇಲ್ವಲ್ಲ. ಕರ್ಕೊಂಡು ಕರ್ಕೊಂಡಂಗೆ ಊರು ತಿರ್ಕೊಂಡು ನಿಂತ್ಕೊಂಡ್ರೆ ಚಂದವಾ ಜೀವನ ಚಂದ ಅದ? ಅಯ್ಯೋ ಕಾಣೆ, ಏನು ಚೂರು ಜವಾಬ್ದಾರಿ ಇಲ್ಲ ಕನ್ನ ಸಾವಿತ್ರಮ್ಮ ನಿಮ್ಮ ಸೊಸೆಗೆ. ಏ ನಾನು ಕುಟ್ಟುವಾಗಂತೂ ಬರ್ತಾಳೆ ಕಣ್ಮವ ಅಂದಿತ್ತು ನನಗೆ. ಅಯ್ಯೋ ಬಿಡತ್ತಾಗೆ, ಮಾವ ಮಾವ ಅಂದ್ಕೊಂಡು ಅಷ್ಟು ಆಸೆ ಮಾಡ್ತದೆ ಅಂದ್ಬಿಟ್ಟು ನಾನೇ 500 ರೂಪಾಯಿ ದುಡ್ಡುವೇ ಕೊಟ್ಟೆ ತಕವ ಅಂದ್ಬಿಟ್ಟು.
ನೋಡ್ ಮಗ, ಹಿಂಗಂತಲ್ಲ ಅನ್ಕೊಬೇಡ. ಕಾಸು ಕೊಡೋರ್ ಕಂಡ್ರೆ ತಿಂಗ್ಳಿಗೂ ಬೇಕಾದ್ರೆ ಅದು ಇಸ್ಕೊ ಬರ್ತಡೆ ಮಾಡ್ಕೊತಾರೆ, ಸರಿಯಾ? ನೀನು ತಲೆಗೆಡ್ಸ್ಕೊಬೇಡ. ಮೊದಲು ಕಳ್ಸು ಮನೆಯಿಂದ ಆಚೆ ಖಾಲಿ ಮಾಡಿಸು. ತಂಗೇನು ಒಟ್ಟೂರಿ ಅಲ್ಲ, ಅವಳೆಲ್ಲ ತಿಂತಾಳೆ ಉಣ್ತಾಳೆ ಅಂತ. ಏನಪ್ಪ ಅಂದರೆ ಯಾಸೋದಿ ಮನ್ಸಲ್ಲಿ ಏನಿದೋ ಏನೋ ಗೊತ್ತಿಲ್ಲ. ಪದ್ಮ ಹೆಂಗೋ ಯಾಸೋದಿನೂ ಹಂಗೆ ನನಗೆ. ಸರಿಯಾ ಜಯಣ್ಣ?
ಓ, ಸರಿ ಬಿಡಮ್ಮ, ಇವತ್ತು ನಮ್ಮ ಮನೆ ಯಾರು ಮಾಡ್ಕೊಳಕ್ಕಂತಮ್ಮ, ಅವ್ರು ಅನ್ಕೋತಾರೆ ಇವ್ರು ಅನ್ಕೋತಾರೆ ಅಂದ್ಬಿಟ್ಟು ಓಡಿಸ್ತೀನಿ ಬಿಡಮ್ಮ ಮನೆಯಿಂದ ಆಚೆಗೆ.
ಓಡ್ಸು ಓಡ್ಸು, ಸುಮ್ಮನೆ ಬಿಡ್ಬೇಡ ನೀನು ಮಾತ್ರ. ಹೇಳ್ತೇನೆ ಕೇಳು, ಸುಮ್ಮನೆ ಬುಟ್ಟೆ ನಿಮ್ಮ ಮನೇಲಿ ಹಾಳಾಗೋದು, ನೀನು ಕೆಟ್ಟೆ ಅನ್ಕೋ.
ಹ್ಞೂ ಸರಿ ಆಯಿತು, ಓಡಿಸ್ತೀನಿ ಬಿಡು, ಗೊತ್ತಿಲ್ವಾ? ಸರಿ ಅದ್ ಕೆಲಸ ಮಾಡ್ತೀನಿ. ಚಂದವಮ್ಮಂಗೆ ಬುದ್ಧಿ ಕಲ್ತ್ಕೊಂಡ್ರೆ ಹೆಂಗ್ಸು ಚಂದವಾ.
ಏನು ಸಾಮಾನ್ಯದಳು ಅನ್ಕೊಂಡಿದ್ಯಪ್ಪ? ಅವಳನ್ನ ಮದುವೆ ತಂದು ನೋಡಿ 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 ಬೆಪ್ಪಂದಿನಿ ಕಣಪ್ಪ, ಬೆಪ್ಪಂದಿನಿ. ನನ್ನ ಮಗನಿಗೆ ಎಲ್ಲಾರು ಅಚ್ಚುಕಟ್ಟಾಗಿರತ್ತ ತರ್ಬೋದಾಗಿತ್ತು. ಹೋಗಿ ನೋಡ್ಕೊ ಬಂದ ತಕ್ಷಣ ಅವಳನ್ನೇ ಆಯ್ತೀನಿ ಅನ್ಕೊಂಡು ನಿಂತ್ಕೊಂಡೆ. ಬೇಡ ನೋಡ್ರು ಗೊತ್ತಾಯ್ತು, ಇವಳು ಬಾಳ್ದಂಗೆ ಆಯ್ತಾ ಬದುಕ್ದಂಗೆ ಆಯ್ತಾ, ಬೇಡ ನೋಡ್ರು ಗೊತ್ತಾಯ್ತದೆ ಅನ್ಬಿಟ್ಟು ಮೊಟ್ಟೆ ಹಂಗಂತ ನಾನು ಹಂಗಂದೆ. ಮಾಡಿದ್ರಲ್ಲಿ ಮಾಡಿ ಇಲ್ಲ ಮದುವೆನೇ ಏಕಿಲ್ಲ ಅಂತ ನನ್ನ ಮಗ ಇವತ್ತು ಅನುಭವಿಸ್ತಾ ಕುಂತವನೆ. ಗಂಡಂಗೆ ಹೇಳಿಲ್ಲ ಅಂತೀನಿ, ನನ್ನ ಮಗನ್ಗೆ ಹೇಳಿದ. ನನ್ನ ಹೇಳ್ಬಿಟ್ಟು ಬೈದಾಳೆ ಇಲ್ಲಿ ಓಪನ್ ಮುಂಡೆ ಮಗಳು ಕಟ್ಕೊಂಡ್ ಬಂದವಳಲ್ಲ, ಹೇಳಿದಳಪ್ಪ, ಹೇಳ್ತೀಯಲ್ಲ ನೀನು? ಹೇಳಿಲ್ಲ ಅವಳು. ಹೇಳ್ದಂಗೆ ಬಂದ್ಬಿಟ್ಟು ಅವನು ಅಲ್ಲಿ ಹುಡ್ಕಾಡ್ತಾ ಕುಂತಾನೆ, ಎಲ್ಲೋದ್ಲು ಎಲ್ಲೋದ್ಲು ಅಂತ. ಇವಳು ನೋಡಿದ್ರೆ ಇಲ್ಲಿ ಇಲ್ಲಿ ಊರು ತಿರ್ಕೊಂಡು ಸೋಕಿ ಮಾಡ್ಕೊಂಡು ತಿರ್ತಾ ಕುಂತಾಳೆ. ಯಾರು ಹೆಂಗಾರ ಆಳ್ ಬಿದ್ದೋಲಿ ಅನ್ಕೊಂಡು. ಅಯ್ಯೋ ಸುಮ್ಕಿರು, ಅವ್ನು ಸರಿಗಿದ್ರೆ ಎಲ್ಲ ಸರಿಗಿರೋದು, ಅವ್ನು ಕಂಟ್ರೋಲ್ ಮಾಡಿದ್ರೆ ಇದೆಲ್ಲ ಯಾಕೆ ಬೇಕಾಗಿತ್ತು? ಅದು ಏನಪ್ಪ ಹೇಳ್ಬೇಕಾಗಿತ್ತು ಹೇಳಿವ್ನಿ. ಏನೋ ನಿಮ್ಮ ಮನೆ ಹಾಳು ಮಾಡ್ಕೊಬೇಡಕನ್ ಮಗ, ಅಷ್ಟೇ ನಾನು ಹೇಳೋದು.
ಓ ಬಿಡು ಸಾವಿತ್ರಮ್ಮ, ಇದ್ಯಾಕಮ್ಮ ನೀನು ಹೇಳು ನಮ್ಮ ಒಳ್ಳೆ ತಾನೆ, ಬೇಡ ಬಿಡು. ಈಗ ಒಬ್ರು ಬಾಯಲ್ಲಿ ಕೆಟ್ಟದು ಅದು ಅಂತ ಅಂದಮೇಲೆ ನಾವು ಅದನ್ನ ದೂರದಲ್ಲಿ ಇಟ್ಟರೆ ನಮಗೆ ಒಳ್ಳೆಯದು. ಬೇಡ ಬಿಡಮ್ಮ, ಹೇಳ್ತೀನಿ ನಾನು. ಹೇಳ್ಬಿಟ್ಟು ಕಳಿಸ್ತೀನಿ, ಕಳ್ಸು ಅಂತ ನಾನು ಎಟ್ಟಿಗೆ ಹೇಳ್ತೀನಿ. ಅವಳು ಹೇಳಿದ್ರೆ ನಾನೇ ಹೋಗಕ ಅಂತ ಹೇಳ್ತೀನಿ ಬಿಡು, ತಲೆ ಕೆಡ್ಸ್ಕೊಳ್ಳನೆ.
ಉಗ್ದೋರ್ಸು ಅವಳು ಕುಟೇನ್ ಮುಲಾಜು. ಅವಳೆ ನಿಂದು ಮುಂದೆ ನೀನು ಕೊಟ್ಟು ಮಡಗಿಲ್ಲ. ಅವಳ ತಕ ಹೋಗಿ ನೀನು ಉಣ್ಬೇಕಾಗಿಲ್ಲ ಲೋಪರ್ಗೂ ಸಡಿತಕ್ಕೆ. ನಿನ್ನ ಮನೆ ಹಾಳು ಮಾಡಕ್ ಬಂದಿರೋಳ ಅವಳನ್ನ ನೀನು ನೈಸಾಗಿ ಒಳ್ಳೆ ಮಾತಲ್ಲೇ ನೀರು ಕಳಿಸ್ಬೇಕಾಗಿಲ್ಲ. ಕಡಿ ಮನೆ ಆಚೆಗೆ ನನ್ನ ಮನೆ ಹಾಳು ಮಾಡಕ್ ಬಂದಿದ್ದೀಯ ಅಂತ ಉಗ್ದಿ ಕಳ್ಸ್ಮಗ. ಅವಳು ಹಂಗೆ ಹೋಯ್ಕಿಲ್ಲ ಕತೆ. ಒಳ್ಳೆ ಮಾತಲ್ಲಿ ಹೇಳಿದ್ರೆ ಸರಿಯಾಗಿ ಇಳಿಸ್ಬಿಟ್ಟು ಮರುವದಿ ಕಳ್ಸು. ಗುಸ್ನಾಸ ಅಂದ್ರೆ ಸರ್ ಬಂದದ ನೋಡು. ಟೆರೆಸ್ ಮೇಲೆ ನೀನು ಫೋನ ಮಾತಾಡ್ತಿದ್ರೆ ಅದನ್ನ ಬಂದು ಕೇಳಿಸ್ಕೊಂಡಾರಂತ ನೋಡು. ಇವೆಲ್ಲ ಬುದ್ಧಿ ಕಲ್ತಾರೆ. ನೀನು ಎಟ್ಟಿಗೂ ನಿನ್ಗೂ ತಂದು ಮಾಡ್ಬಿಡ್ತಾರೆ ಬೇಕಾರೆ. ಹೇಳಿರ್ತಾರೆ ಫೋನಲ್ಲಿ ಮಾತಾಡ್ತಿದ್ದ ಹಂಗೆ ಹಿಂಗೆ ಅಂತ. ಅದಕ್ಕೆ ಕತ್ ಕತ್ ಕೇಳಿಸ್ಕೊಂಡಿರೋದು. ಅವ್ರೇನು ಸುಮ್ಮನೆ ಸಾಮಾನ್ಯದವರಲ್ಲ ಕಣಪ್ಪ. ನನಗೇನು ಒಟ್ಟರ್ದದ ಒಟ್ಟರ್ದ ಜಯಣ. ಅವ್ರ ಬುದ್ಧಿಗಳನ್ನ ನೋಡಿ ಸಾಕಾಗಿರೋದಕ್ಕೆ ನಾನು ಹೇಳ್ತಿರೋದು ನಿನಗೆ. ಮೊದಲು ಮನೆಯಿಂದ ಆಚೆಗೆ ಉಗ್ದಿ ಓಡಿಸು, ಅದು ನೋಡ್ಬೇಡ.
ಸರಿ ಆಯಿತು ಕಣಮ್ಮ, ಮಾಡ್ತೀನಿ ಅವ್ರಿಗೆ ಸರಿ ಕೆಲಸವ. ಅಲ್ಲ, ನಾನು ತಾವು ದುಡಿಸ್ಕೊಂಡೆಲ್ಲ ಬರ್ತಾಳೆ ಅಂದ್ಬಿಟ್ಟು ಎಂಥವಳು ಇರ್ಬೇಕು ಅವಳು. ಅಲ್ಲ, ಊರಿಗಿಂತ ಹೆಚ್ಚಾಗೋಯ್ತಳ್ಕಂದ್ಬಿಡು.
ಹೆಚ್ಚಾಗದ ಆಲೆ ಆಗಳು ಹೆಚ್ಚಾಗಿರಕ್ಕೆ ಹಿಂಗೆ ಆಡ್ತಿರೋದು ಅವಳು. ಅವು ಮುಂಡೆ ನಮ್ಮ ಬಾಳಾರ ಹಿಂಗೆ ಆಗದೆ ನಮ್ಮ ಮಗಳಾರು ಚೆನ್ನಾಗಿರ್ಲಿ ಅನ್ನೋದು ಇದ್ದಿದ್ರೆ ಅವಳು ಅವಳು ಹಿಂಗೆ ಮಗಳನ್ನ ಹಿಂಗೆ ಊರು ತಿರ್ಗಿಸ್ಕೊಂಡು ನಿಂತ್ಕೊತಿದ್ಲಪ್ಪ, ಊರು ತಿರ್ಸ್ಕೊಂಡು ನಿಂತ್ಕೊತಿದ್ಲ. ಏನಾರು ಮಾಡ್ಕೊಳ್ಳಿ, ನಮ್ಗೇನು? ಸುಮ್ಮನೆ ಬರೀ ಮಾತು ಯಾಕಪ್ಪ, ಬರೀ ಮಾತು ಯಾಕೆ?
ಸರಿ ಆಯಿತು ಬಿಡಿ, ಕಳಿಸ್ತೀನಂತೆ. ಅದಕ್ಕೇನು ಬೇಡ, ಹೋಗಿ ನಮ್ಮ ಮನೇಲಿ ಇರಬೇಡಿ ಅಂತೀನಿ, ಓಡಿಸ್ತೀನಿ ಹಾಕಿ ಏನಂತೆ.
ಜಯಣ, ಹೇಳೋದು ಹೇಳಿನಿ, ಇದ್ರ ಮೇಲೆ ನಿನ್ನ ಇಷ್ಟ. ಏನಪ್ಪ, ನಮ್ಮಿಂದ ನಮ್ಮ ಮನೆ ಜನದಿಂದ ನಿಮ್ಮ ಮನೆ ಹಾಳಾಗೋದು ಬೇಡ ಅಂತ ಹೇಳಿನಿ. ಅದನ್ನ ನೀನು ಹೆಂಗೆ ಸರಿ ಮಾಡ್ಕೋಬೇಕು ಮಾಡ್ಕೊ, ಸರಿಯಾ? ಇಷ್ಟ್ರ ಮೇಲೆ ನೀನು ಏನಪ್ಪ ಹೇಳನೆ, ಇನ್ನೇನು ಹೇಳೋದು ನಾನು?
ಸರಿ ಆಯಿತು ಕನ್ಸಾಯ್ತ್ರಮ್ಮ, ಹೆಂಗೋ ನೀವು ಬಂದು ಹೇಳಿ ಸರಿ ಆಯಿತು, ಇಳಿಸ್ತೀನಿ ಸರಿ. ಹೆಂಗೆ ಬರ್ಬೋದಿಯಾ ಇಳಿಸ್ಬಿಟ್ಟು ಓಡಿಸ್ತೀನಿ. ಹಿಂಗಾಡಿದ್ರೆ ನಮ್ಮ ಮನೆ ಹಾಳಾಗ ಹಾಳು ಮಾಡ್ಕೊಳಕ್ಕ ನಾವು ಇನ್ನೊಬ್ರಿಗೋಸ್ಕರ. ನಮ್ಮ ಹೊಟ್ಟೆ ಒಂಚೂರು ಬುದ್ಧಿ ಇಲ್ಲ ಕಣಮ್ಮ, ಒಂಚೂರು ಬುದ್ಧಿ ಇಲ್ಲ.
ಅವಳು ಬುದ್ಧಿವಂತೆ ಆಗಿದ್ರೆ ಅಪ್ಪನ ಮನೆಯವ್ರ ನಿಷ್ಠುರ ಮಾಡ್ಕೊತಿದ್ಲಪ್ಪ. ಹತ್ಕೊಂಡು ನಿಷ್ಠುರ ಮಾಡ್ಕೊತಿದ್ಲ ಹೇಳು? ಅವಳು ಬುದ್ಧಿ ಇಲ್ದ ಹೊತ್ತಿಗೆ ಹಿಂಗೆ ಮಾಡ್ಕೊಂಡಿರೋದಕ್ಕಂತ ಬಿಡು ಮಗ, ಸುಮ್ಮನೆ ಯಾಕೆ ಮಾತು.
ಏನಾರು ಮಾಡ್ಕೊಳ್ಳಿ ಬಿಡಮ್ಮ, ಅವ್ರ ಕೈ ಅವ್ರ ಕಣ್ಣು ಚುಚ್ಕೊಂಡಾಗಲೇ ಗೊತ್ತಾಗೋದು, ಮಾಡ್ಕೊಳ್ಳಿ ಬಿಡು. ಹ್ಞೂ ಸರಿ ನಡಿಯಮ್ಮ ಮನೆಗಾರಿಯ.
ಹೋಗಿದೆ ಹೋಗಿದೆ, ಉಗಿದ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಬಂದೀನಿ ಅವಳಿಗೆ.
ಸರಿ ಆಯಿತು ಅಮ್ಮ.
ಸರಿ ಸರಿ, ಅದೇನು ನೋಡಪ್ಪ.
ಹಾಂ ಸರಿ ಆಯಿತು, ಕಳಿಸ್ತೀನಿ ಈಗಲೇ. ಯಾಕತ್ತೆ ಹೋಗ್ಬಿಟ್ಟು ಕಳಿಸ್ತೀನಿ ಬಿಡಿ.
ಹಾಂ ಸರಿ ಸರಿ ಕಣ್ಮಗ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.